ಸ್ನೇಹಿತರೆ, ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ಸಾಹಿತ್ಯ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾವು ಕನ್ನಡ ಸಾಹಿತ್ಯ ತರಗತಿಯಲ್ಲಿ ಆಲ್ರೆಡಿ ಸಾಕಷ್ಟು ಜನ ಕವಿ ಮತ್ತು ಅವರ ಕೃತಿ ಪರಿಚಯವನ್ನು ಮಾಡ್ಕೊಂಡಿದ್ದೀವಿ. ಇಂದಿನ ತರಗತಿಯಲ್ಲಿ ನಾವು ಕವಿ ಚೈತ್ರವನ ಚೂತ ಎಂದೇ ಪ್ರಸಿದ್ಧರಾಗಿರ್ತಕ್ಕಂತಹ ಲಕ್ಷ್ಮೀಶರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ. ಈ ಒಂದು ವಿಡಿಯೋಗಳನ್ನ ನಾವು K P S C K E ಎನವರು ನಡೆಸ್ತಕ್ಕಂಥ ಎಲ್ಲ ರೀತಿಯ S D A, F D A, village accountant, P D O, P S T R, G P S T R, H S T R, NET, SLET, police, ಜೊತೆಗೆ kaddaya kannada, ಜ ಸಾಮಾನ್ಯ ಕನ್ನಡ, General kannada, ಈ ರೀತಿ ಎಲ್ಲ ಪರೀಕ್ಷೆಗಳಿಗೂ ಅನುಕೂ ಅನುಕೂಲ ಆಗೋ ಥರ ಮತ್ತು ಆ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನೋದನ್ನು ಅನಾಲಿಸಿಸ್ ಮಾಡಿ ಆ ಪ್ರಶ್ನೆಗಳನ್ನು ಕೂಡ ಈ ವಿಡಿಯೋಗಳಲ್ಲಿ ನಾವು ಇಡ್ತಾ ಈ ಒಂದು ವಿಡಿಯೋವನ್ನು ಮಾಡಿದ್ದೀವಿ ಸ್ನೇಹಿತರೆ. ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇನ್ ಕೇಸ್ ಏನಾದರೂ ವಿಡಿಯೋ ಓಪನ್ ಆಗಲಿಲ್ಲ ಅಂದರೆ ನೀವು Ananthagnanadhare ಲಕ್ಷ್ಮೀಶ ಅಂತ ಹೇಳಿ ಟೈಪ್ ಮಾಡಿದ್ರೆ ನಿಮಗೆ ಚಾನಲ್ ಓಪನ್ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಲಕ್ಷ್ಮೀಶ ಆ ಥರ ಒಂದು ಭಾವಚಿತ್ರ ನೀವೆಲ್ಲ ನೋಡೇ ಇರ್ತೀರ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಲಕ್ಷ್ಮೀಶ ಈತನನ್ನು ಲಕ್ಷ್ಮೀಶ, ಲಕ್ಷ್ಮೀರಮಣ, ಲಕ್ಷ್ಮೀಪತಿ ಅಂತೇಳಿ ಈ ರೀತಿ ನಾನಾ ಹೆಸರುಗಳಿಂದ ಕೂಡ ಕರೀತಾ ಇದ್ರು. ಆ ಒಂದು ಪಾಯಿಂಟನ್ನು ಕೂಡ ನೆನ್ಪಿಟ್ಕೊಳ್ಳಿ, ಕನ್ಫ್ಯೂಸ್ ಆಗೋದು ಬೇಡ. ಲಕ್ಷ್ಮೀರಮಣ ಅಂತ ಕೇಳಿಬಿಟ್ರೆ ನಾವು ಯಾರು ಈ ಲಕ್ಷ್ಮೀರಮಣ ಅನ್ಕೊಳೋದು ಬೇಡ. ಲಕ್ಷ್ಮೀಪತಿ, ಲಕ್ಷ್ಮೀಶ, ಲಕ್ಷ್ಮೀರಮಣ ಮೂರು ಕೂಡ ಆತನ ಹೆಸರನ್ನಾಗಿದೆ. ಕಾಲ ಬಂದು ಸಾವಿರದ ಐನೂರ ಐವತ್ತು ಅಂತೇಳಿ, ಅಂದರೆ ಹದಿನಾರನೇ ಶತಮಾನ ಬರುತ್ತೆ. ನೆಕ್ಸ್ಟು ಜನ್ಮಸ್ಥಳ, ಈತನ ಜನ್ಮಸ್ಥಳ ಇವತ್ತಿನ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರು ಅಂತ ಹೇಳಿ. ಅಲ್ಲಿಗೆ ಏನಾದರೂ ಹೋದರೆ ನೀವು ಆ ಒಂದು ಇದರಲ್ಲಿ ಇವ್ರದ್ದು ಮ್ಯೂಸಿಯಂ, ಅವ್ರ ಮನೆಯೆಲ್ಲ ಈ ಮ್ಯೂಸಿಯಮನ್ನೇ ಮಾಡಿದ್ದಾರೆ. ಅಲ್ಲಿ ಹೋದರೆ ಇವರ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಬಿರುದು ಬಂದು ಕರ್ನಾಟಕ ಕವಿ ಚೈತ್ರವನ ಚೂತ ಅಂತಕ್ಕಂಥದ್ದು, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದನ್ನು ಕರ್ನಾಟಕ ಕವಿ ಚೈತ್ರವನ ಚೂತ ಅಂತಲೂ ಕರಿತೀವಿ, kavichuthavanachaithra ಅಂತಲೂ ಕೂಡ ಕರಿತೀವಿ. ನೆನ್ಪಿಟ್ಕೊಳ್ಳಿ, ಏನು ಕನ್ಫ್ಯೂಸ್ ಆಗೋದು ಬೇಡ. ಕರ್ನಾಟಕ ಚೈತ್ರವನ ಚೂತ. ಈತನನ್ನು ಉಪಮಾಲೋಲ ಅಂತಲೂ ಕೂಡ ಕರಿತೀವಿ. ಯಾಕೆ ಅಂದರೆ ಉಪಮಾಲಂಕಾರವನ್ನು ಹೆಚ್ಚು ಬಳಕೆ ಮಾಡಿ ತನ್ನ ಕಾವ್ಯವನ್ನು ರಚನೆ ಮಾಡಿರೋದ್ರಿಂದ ಉಪಮಾಲೋಲ ಅಂತ ಕೂಡ ಕರಿತೀವಿ. ಜೊತೆಗೆ ನಾದಲೋಲ, ಶೃಂಗಾರ ಚಕ್ರವರ್ತಿ ಅಂತಲೂ ಕೂಡ ಕರಿತೀವಿ. ಯಾಕೆ ಅಂತಂದರೆ ಈತ ಬರೀ ಕಾವ್ಯವನ್ನು ಅಷ್ಟೇ ರಚನೆ ಮಾಡ್ತಿರ್ಲಿಲ್ವಂತೆ. ಕಾವ್ಯವನ್ನು ರಚನೆ ಮಾಡಬೇಕಾದ್ರೆ ಅದ್ಭುತವಾಗಿ ಚಿತ್ರಗಳನ್ನು ಬಿಡಿಸಿ ಆ ಸನ್ನಿವೇಶವನ್ನು ಕಣ್ಣಿಗೆ ಕಟ್ಟುವ ರೀತಿಯಲ್ಲಿ ಚಿತ್ರಗಳನ್ನ ಬರೀತಾ ಇದ್ರಂತೆ. ಜೊತೆಗೆ ಅಷ್ಟೇ ಪ್ರಾವೀಣ್ಯತೆಯಿಂದ ನೃತ್ಯವನ್ನು ಕೂಡ ಮಾಡ್ತಾ ಇದ್ರಂತೆ. ಹಾಗಾಗಿ ಇವ್ರನ್ನ ನಾದಲೋಲ, ಶೃಂಗಾರ ಚಕ್ರವರ್ತಿ ಎಂಬ ನಾನಾ ಬಿರುದುಗಳಿಂದಲೂ ಕೂಡ ಕರೀತಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹೆಚ್ಚಿನ ಪ್ರಶ್ನೆಗಳನ್ನ ಕವಿ ಚೈತ್ರವನ ಚೂತ ಅಥವಾ ಚೂತವನ ಚೈತ್ರ ಎಂಬುದರ ಮೇಲೆ ಕೇಳಿದ್ದಾರೆ. ಹಾಗಾಗಿ ಈ ಒಂದು ಬಿರುದುಗಳನ್ನು ಕೂಡ ನೆನ್ಪಿಟ್ಕೊಂಡಿರಿ. ಅಂಕಿತ ನಾಮ ಈತನ ಇಷ್ಟ ದೇವತೆ ಲಕ್ಷ್ಮೀರಮಣ ಸ್ವಾಮಿ. ಈತನ ಇದೇ ಕೆಲವೊಂದು ಕಾ ಸಾಲುಗಳಲ್ಲಿ ಈ ಅಂಕಿತ ನಾಮವನ್ನೇ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ, ಲಕ್ಷ್ಮೀರಮಣ ಸ್ವಾಮಿ ಅಂತೇಳಿ ನೆನ್ಪಿಟ್ಕೊಳ್ಳಿ. ತಂದೆ ಅಣ್ಣಮಾಂಕ ಅಂತೇಳಿ. ಈತ ಬ್ರಾಹ್ಮಣ ಕವಿ. ಈ ಇದ್ರ ಮೇಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಒಂದಷ್ಟು ಜನ ಕವಿಗಳನ್ನ ಕೊಟ್ಟು ಇವರು ಯಾವ ಜಾತಿ ಅಥವಾ ಮತಕ್ಕೆ ಸೇರಿದವರು ಅಂತೇಳಿ. ಈತ ಬ್ರಾಹ್ಮಣ ಕವಿ, ನೆನ್ಪಿಟ್ಕೊಳ್ಳಿ. ಇದ್ರ ಮೇಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ.
ಕಾವ್ಯ ಬಂದು ಪ್ರಸಿದ್ಧವಾದಂಥ ಕಾವ್ಯ ಜೈಮಿನಿ ಭಾರತ ಅಂತೇಳಿ. ಇದನ್ನು ಇವರು ವಾರ್ಧಕ ಷಟ್ಪದಿನಲ್ಲಿ ರಚನೆ ಮಾಡಿದ್ದಾರೆ. ತುಂಬ ಪ್ರಮುಖವಾಗಿರ್ತಕ್ಕಂಥ ಪಾಯಿಂಟು ಜೈಮಿನಿ ಭಾರತ. ಸಾಕಷ್ಟು ಪ್ರಶ್ನೆಯನ್ನು ಇದರ ಮೇಲೆ ಕೇಳಿದ್ದಾರೆ ವಾರ್ಧಕ ಷಟ್ಪದಿ. ಬೇಕಂದರೆ ನಿಮಗೆ ಷಟ್ಪದಿಗಳ ವಿಚಾರವನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ನೋಡ್ಕೊಳ್ಳಿ. ಎಲ್ಲ ಷಟ್ಪದಿಗಳನ್ನ ಉತ್ತಮವಾದ ಉದಾಹರಣೆಗಳೊಂದಿಗೆ ಜೊತೆಗೆ ಹಳೆಯ ಪ್ರಶ್ನೆಗಳೊಂದಿಗೆ ವಿವರಣೆ ಮಾಡಿದ್ದೀವಿ. ಅಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ ವಾರ್ಧಕ ಷಟ್ಪದಿ ಬಗ್ಗೆ ಅಂತ ಹೇಳ್ತಾ ಸ್ನೇಹಿತರೆ ಮುಂದೆ ಹೋಗೋಣ. ಆಕಾರ ಬಂದು ಸಂಸ್ಕೃತದ ಜೈಮಿನಿ ಕವಿ. ಯಾರು ಈ ಜೈಮಿನಿ ಕವಿ ಅಂದರೆ ವ್ಯಾಸ, ಮಹಾಭಾರತವನ್ನು ಬರ್ತಾರಲ್ಲ ವ್ಯಾಸ, ವ್ಯಾಸರ ಒಂದು ಐದು ಜನ ಪ್ರಮುಖ ಶಿಷ್ಯಂದಿರಿರ್ತಾರೆ. ಅದರಲ್ಲಿ ಈ ಜೈಮಿನಿ ಕವಿ ಕೂಡ ಒಬ್ಬನಾಗಿರ್ತಾನೆ. ಆತ ಬರೆದಿರ್ತಕ್ಕಂಥ ಜೈಮಿನಿ ಭಾರತವೇ ಈತನ ಆಕಾರ ಗ್ರಂಥ ಆಗಿದೆ ಸ್ನೇಹಿತರೆ. ನೆಕ್ಸ್ಟು ಈತ ನಡುಗನ್ನಡದ ಕವಿಯಾಗಿರ್ತಾರೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇವ್ರದೆಲ್ಲ ನಡುಗನ್ನಡ ಬರುತ್ತೆ. ಜೊತೆಗೆ ಈ ಲಕ್ಷ್ಮೀಶ ಯಾವುದೇ ರಾಜಾಶ್ರಯದಲ್ಲಿ ಇರಲಿಲ್ಲ, ಈ ಪಾಯಿಂಟನ್ನು ಕೂಡ ನೆನ್ಪಿಟ್ಕೊಳ್ಳಿ. ಏಕೆಂದರೆ ಎಕ್ಸಾಮಲ್ಲಿ ಕೂಡ ಕೇಳಿದ್ದಾರೆ ಹಿಂದೆ ಒಂದ್ಸಲ, ಇವರು ರಾಜಾಶ್ರಯದಲ್ಲಿ ಇದ್ರಾ ಇಲ್ವಾ ಅಂತೇಳಿ. ಈತ ಯಾವುದೇ ರಾಜಾಶ್ರಯದಲ್ಲಿ ಇರಲಿಲ್ಲ ಅಂತೇಳಿ. ಇದಿಷ್ಟು ಕೂಡ ಇವರ ಬೇಸಿಕ್ ಮಾಹಿತಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಜೈಮಿನಿ ಭಾರತ, ಈ ಜೈಮಿನಿ ಭಾರತ ಬರೆದಿರ್ತಕ್ಕಂಥ ಒಂದು ಪ್ರಮುಖವಾದಂಥ ಕೃತಿಯಾಗಿದೆ. ಈ ಕೃತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ, ಯಾಕೆಂದರೆ ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಅದಕ್ಕೂ ಮುನ್ನ ಕುಮಾರವ್ಯಾಸ ಬರೆದಿರ್ತಕ್ಕಂಥ ಕರ್ನಾಟಕ ಭಾರತ ಕಥಾಮಂಜರಿಯನ್ನು ಪೂರ್ವ ಭಾರತ ಅಂತ ಹೇಳಿ ಕರೀತಾರೆ. ಮೊದಲ ಹತ್ತು ಪರ್ವಗಳನ್ನ ರಚನೆ ಮಾಡಿದ್ದಾರೆ ಅಂತ ಹೇಳಿದ್ವಿ ಆಲ್ರೆಡಿ. ಕುಮಾರವ್ಯಾಸನ ತರಗತಿಯನ್ನು ಕಳೆದ ತರಗತಿನಲ್ಲಿ ತಿಳ್ಕೊಂಡಿದ್ದೀವಿ, ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ ನೋಡಿ. ನೆಕ್ಸ್ಟ್ ಇದಾದಮೇಲೆ ಕುಮಾರವ್ಯಾಸ ಮಾಡಿರ್ತಕ್ಕಂಥ ಅಪೂರ್ಣ ಭಾರತವನ್ನು ತಿಮ್ಮಣ್ಣ ಕವಿ ಕೃಷ್ಣರಾಜ ಭಾರತ ಅಂತೇಳಿ ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿರ್ತಾರೆ ಅವರು. ಆ ಒಂದು ಶ್ರೀಕೃಷ್ಣ ದೇವರನ ಆಶ್ರ ಆಶ್ರಯದಲ್ಲಿದ್ದಿದ್ದರಿಂದಲೇ ಅವರು ಕೃಷ್ಣರಾಜ ಭಾರತ ಅಂತೇಳಿ ಈ ತಿಮ್ಮಣ್ಣ ಕವಿ ಉತ್ತರ ಭಾರತವನ್ನು ರಚನೆ ಮಾಡ್ತಾರೆ. ಅಂದರೆ ಕುಮಾರವ್ಯಾಸ ಒಟ್ಟು ಹದಿನೆಂಟು ಪರ್ವಗಳು ಬರುತ್ತಲ್ಲ ಮಹಾಭಾರತದಲ್ಲಿ, ಅದರಲ್ಲಿ ಮೊದಲ ಹತ್ತು ಪರ್ವಗಳನ್ನ ಕುಮಾರವ್ಯಾಸ ರಚನೆ ಮಾಡಿದ್ರೆ, ನಂತರದ ಎಂಟು ಪರ್ವಗಳನ್ನು ತಿಮ್ಮಣ್ಣ ಕವಿ ರಚನೆ ಮಾಡ್ತಾರೆ. ಅದನ್ನು ಉತ್ತರ ಭಾರತ ಅಂತೇಳಿ ಕರೀತಾರೆ. ಅದನ್ನು ಏನಂತ ಹೆಸರಿಟ್ಟಿದ್ದಾರೆ ಅಂದರೆ ಕೃಷ್ಣರಾಜ ಭಾರತ ಅಂತೇಳಿ. ಇದಿಷ್ಟು ನಿಮ್ಗೆ ಅರ್ಥ ಆಯಿತು. ಇವಾಗ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ಏನಂದರೆ, ಲಕ್ಷ್ಮೀಶ ಉತ್ತರೋತ್ತರ ಭಾರತದ ರಚನೆ ಮಾಡಿದ್ದಾನೆ ಅಂತ ಹೇಳ್ತಾರೆ. ಏನು ಉತ್ತರೋತ್ತರ ಭಾರತ ರಚನೆ ಅಂತಂದರೆ ಮಹಾಭಾರತದ ಯುದ್ಧದ ನಂತರದ ಕತೆ, ಇದನ್ನು ಉತ್ತರೋತ್ತರ ಭಾರತ ಅಂತ ಹೇಳಿ ಕರೀತಾರೆ. ಅಂದರೆ ಮಹಾಭಾರತ ಅಂದರೆ ಕುರುಕ್ಷೇತ್ರ ಯುದ್ಧ ಆದಂಥ ನಂತರ ಕೌರವರ ಪತನ ಆಗುತ್ತೆ, ಪಾಂಡವರು ರಾಜ್ಯಭಾರವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಧರ್ಮರಾಯನ ಪಟ್ಟಾಭಿಷೇಕ ಆಗುತ್ತೆ. ಅನಂತರ ಅವರು ಅಶ್ವಮೇಧ ಯಾಗವನ್ನು ಕೂಡ ಮಾಡ್ತಾರೆ. ಅಶ್ವಮೇಧ ಯಾಗ ಅಂದರೆ ನಿಮಗೆ ಗೊತ್ತೇ ಇರುತ್ತೆ. ಹಾಗಾಗಿ ಅಶ್ವಮೇಧ ಯಾಗವನ್ನು ಮಾಡುವಂಥ ಸಂದರ್ಭ. ನೆಕ್ಸ್ಟ್ ಇದುವರೆದು ಅಶ್ವಮೇಧ ಯಾಗದ ಸಂದರ್ಭದಲ್ಲಿ ಅರ್ಜುನ ಮತ್ತು ಬಬ್ರುವಾಹನರ ಕಾಳಗ, ಈ ರೀತಿ ಕತೆ ಬರ್ತಾ ಹೋಗುತ್ತೆ. ಹಾಗಾಗಿ ಇದು ಲಕ್ಷ್ಮಿ ಲಕ್ಷ್ಮೀಶನ ಉತ್ತರೋತ್ತರ ಭಾರತ ರಚನೆ ಅಂತೇಳಿ ಕರೀತಾರೆ. ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ.
ಇದಾದಮೇಲೆ ಜೈಮಿನಿ ಭಾರತ ಆಲ್ರೆಡಿ ನಿಮಗೆ ಗೊತ್ತಿದೆ, ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿದೆ ಅಂತೇಳಿ. ಪಾಂಡವರ ಕತೆ ಅನುಷಂಗಿಕವಾಗಿದ್ದು ಕೃಷ್ಣ ಚರಿತೆಯ ಪ್ರಕಾಶನಕ್ಕೆ ಹೆಚ್ಚು ಮಹತ್ವವನ್ನು ನೀಡುವ ಮೂಲಕ ಈ ಕೃತಿಯನ್ನು ಕೃಷ್ಣ ಭಕ್ತರ ಕಥಾಗುಚ್ಛವನ್ನಾಗಿಸಿದ್ದಾನೆ. ಅಂದರೆ ಪಾಂಡವರ ಕಥೆಯನ್ನೇ ಕೃಷ್ಣನ್ನೇ ಕೃಷ್ಣ ಭಕ್ತರಿಗೆ ಆಧಾರಿತವಾಗಿ ಕಥೆಯನ್ನು ರಚನೆ ಮಾಡಿದ್ದಾರೆ ಅಂತೇಳಿ. ಪುಣ್ಯಮಿದು ಕೃಷ್ಣ ಚರಿತಾಮೃತಂ ಅಂತ ಹೇಳಿ ಹೇಳಿದ್ದಾರೆ. ಈ ಹೇಳಿಕೆಯನ್ನು ಕೇಳ್ತಾರೆ, ಯಾರು ಈ ಹೇಳಿಕೆಯನ್ನು ಹೇಳಿದ್ದಾರೆ ಅಂತೇಳಿ. ಪುಣ್ಯಮಿದು ಕೃಷ್ಣ ಚರಿತಾಮೃತಂ ಅಂತ ಹೇಳಿದಂಥವ್ರು ಯಾರು ಅಂದರೆ ಲಕ್ಷ್ಮೀಶ ಪಾಂಟನ ನೆನ್ಪಿಟ್ಕೊಳ್ಳಿ. ಈ ಒಂದು ಕೃತಿಯಲ್ಲಿ, ಜೈಮಿನಿ ಭಾರತ ಕೃತಿಯಲ್ಲಿ ವೀರರಸ ಪ್ರಧಾನವಾಗಿದೆ. ಜೊತೆಗೆ ಭಕ್ತಿ ಮತ್ತು ಶೃಂಗಾರ ರಸಗಳನ್ನು ಕೂಡ ಲಕ್ಷ್ಮೀಶ ಬಳಸಿದ್ದಾರೆ ಅಂತಲೇ ಹೇಳ್ಬೋದು. ಜೈಮಿನಿ ಭಾರತ ಒಂದು ಕತೆ ಎನ್ನುವುದಕ್ಕಿಂತ ಅದು ಒಂದು ಕಥಾ ಸಂಗ್ರಹವೆನ್ನಬಹುದು. ಯಾಕೆ ಅಂದರೆ ಇದು ಮುಂದೆ ಹೇಳ್ತೀನಿ, ಇದು ಅನೇಕ ಕಥೆಗಳನ್ನು ಒಳಗೊಂಡಿದೆ. ಹಾಗಾಗಿ ಇದನ್ನು ಕಥಾ ಸಂಗ್ರಹ ಅಂತೇಳಿ ಕರಿಬೋದು ಅಂತ ಹೇಳಿ ವಿದ್ವಾಂಸರು ಹೇಳಿದ್ದಾರೆ. ಈ ಕೃತಿಯನ್ನು ಆಧರಿಸಿ ಸೋಲೂರು ಉಚ್ಚ ಕವಿ ಅಂತಕ್ಕಂಥ ಒಬ್ಬ ಕವಿ ಏನು ಮಾಡಿದ್ದಾರೆ, ಯಾಗಚರಿತೆ ಎಂಬ ಯಕ್ಷಗಾನವನ್ನು ಬರೆದಿದ್ದಾರೆ. ಈ ಪಾಯಿಂಟನ್ನು ಕೂಡ ನೆನ್ಪಿಟ್ಕೊಳ್ಳಿ. ಇದ್ರ ಮೇಲೂ ಕೂಡ ಎಲ್ಲೋ ಒಂದ್ಸಲ ಪ್ರಶ್ನೆ ಕೇಳಿದ್ದಾರೆ, ಬಟ್ ಆ ಪ್ರಶ್ನೆ ಸಿಗಲಿಲ್ಲ ನನಗೆ ಸ್ನೇಹಿತರೆ. ಈ ಸೋಲೂರು ಉಚ್ಚಕವಿ ಎಂಬುವರು ಯಾಗಚರಿತೆ ಎಂಬ ಯಕ್ಷಗಾನವನ್ನು ಯಾವ ಕೃತಿ ಆಧಾರಿತವಾಗಿ ರಚನೆ ಮಾಡಿದ್ದಾರೆ ಅಂತ ಹೇಳಿ ಕೇಳಿದ್ದಾರೆ. ಜೈಮಿನಿ ಭಾರತ ಕೃತಿ ಆಧಾರಿತವಾಗಿ ರಚನೆ ಮಾಡಿದ್ದಾರೆ. ಈ ಪಾಯಿಂಟನ್ನು ಕೂಡ ನೀವೇನು ಮಾಡಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ಜೈಮಿನಿ ಭಾರತವನ್ನು ಆಧರಿಸಿ, ಈ ಜೈಮಿನಿ ಭಾರತ ಕೃತಿಯನ್ನೇ ಆಧರಿಸಿ ಪ್ರಮೀಳಾರ್ಜುನೀಯ ಅನ್ನೋ ಒಂದು ಕೃ ಕತೆ ಅಥವಾ ನಾಟಕ ಅಥವಾ ಕೃತಿಯನ್ನು ಕೂಡ ಇದರ ಆಧಾರಿತವಾಗಿ ಬರೆದಿದ್ದಾರೆ ಲಕ್ಷ್ಮೀಶ. ಜೊತೆಗೆ ಕುಶಲವರ ಅಂದರೆ ಲವಕುಶರ ಕಾಳಗ ಅಂತೇಳಿ ವೀರಲವ ಅಂತ ಬರುತ್ತೆ ಟೆಂತ್ ಬುಕ್ಕಲ್ಲಿ, ಇವತ್ತಿಗೂ ಕೂಡ ಟೆಕ್ಸ್ಟ್ ಬುಕ್ಕಲ್ಲಿದೆ ವೀರಲವ ಅಂತೇಳಿ. ಹೇಗೆ ರಾಮ ಅಶ್ವಮೇಧ ಯಾಗವನ್ನು ಮಾಡುವಂಥ ಸಂದರ್ಭದಲ್ಲಿ ಲವ ಏನು ಮಾಡ್ತಾನೆ, ನಾನು ಕೂಡ ಯಾರಿಗೂ ಕಡಿಮೆ ಇಲ್ಲ, ಆ ರಾಮನ ಒಂದು ಅಣೆಪಟ್ಟಿ, ಕುದುರೆಯ ಅಶ್ವಮೇಧ ಯಾಗದ ಅಣೆ ಕುದುರೆಯ ಅಣೆಪಟ್ಟಿಯಲ್ಲಿರ್ತಕ್ಕಂಥ ಒಂದು ವಾಕ್ಯಗಳನ್ನು ಓದಿ ಕೋಪಿತಗೊಂಡ ಕುಪಿತಗೊಂಡಂತಹ ಲವ ಏನು ಮಾಡ್ತಾನೆ, ಕುದುರೆಯನ್ನು ಕಟ್ಟಿ ಹಾಕ್ತಾನೆ. ಅಲ್ಲಿ ಆ ಕತೆ ಇದೆ, ಓದಿ ತಿಳ್ಕೊಳ್ಳಿ ಅಂತ ಹೇಳ್ತಾ. ನೆಕ್ಸ್ಟು ಬಬ್ರುವಾಹನಾರ್ಜುನರ ಕಾಳಗ ಆಲ್ರೆಡಿ ಹೇಳಿದ್ದೀವಿ. ಇವರು ಅಶ್ವಮೇಧ ಯಾಗವನ್ನು ಮಾಡುವಂಥ ಸಂದರ್ಭದಲ್ಲಿ ಪಾಂಡವರು ಅರ್ಜುನ ಸಾರಿ ಬಬ್ರುವಾಹನ ಏನು ಮಾಡ್ತಾರೆ ಅಂತಂದರೆ ಈ ಬ ಕುದುರೆಯನ್ನು ಕಟ್ಟಾಕ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರು ಅರ್ಜುನನ ಮಗ ಅನ್ನೋ ವಿಚಾರದಲ್ಲಿ ನಾವು ಆಲ್ರೆಡಿ ಬಬ್ರುವಾಹನ ಅನ್ನೋ ಫಿಲಮ್ ಕೂಡ ನೋಡಿರ್ತೀವಿ, ಅಲ್ಲಿ ಇದರ ಬಗ್ಗೆ ಪೂರ್ಣ ಮಾಹಿತಿ ಸಿಗುತ್ತೆ, ಅಥವಾ ಕಥೆಯನ್ನು ಓದಿ ತಿಳ್ಕೊಳ್ಳಿ ಅಂತ ಹೇಳ್ತಾ. ನೆಕ್ಸ್ಟ್ ಇದಾದಮೇಲೆ ಚಂದ್ರಹಾಸ ನಾಟಕಗಳನ್ನು ಕೂಡ ರಚನೆಯನ್ನು ಮಾಡಿದ್ದಾರೆ. ಚಂದ್ರಹಾಸ ನಾಟಕ ಕೂಡ ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು, ತುಂಬ ಅದ್ಭುತವಾಗಿದೆ, ಕೇಳಿ ತಿಳ್ಕೊಳ್ಳಿ, ಅಥವಾ ಅವಶ್ಯಕತೆ ಇದ್ದರೆ ಹೇಳಿದ್ರೆ ಆ ಕಥೆಯನ್ನು ನಾನೇ ವಿವರಣೆ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇದಿಷ್ಟು ಕೂಡ ಈ ಜೈಮಿನಿ ಭಾರತ, ಲಕ್ಷ್ಮೀಶ ಮತ್ತು ಅವರು ಏನೆಲ್ಲ ಕೆಲಸವನ್ನು ಮಾಡಿದ್ದಾರೆ ತಮ್ಮ ಕೃತಿಯಲ್ಲಿ ಅನ್ನೋ ವಿಚಾರವನ್ನು ತಿಳ್ಕೊಂಡ್ವಿ. ಈ ಕಥೆಗಳನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ.
ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ, ಲಕ್ಷ್ಮೀಶನ ಮೇಲೆ ಅಥವಾ ಜೈಮಿನಿ ಭಾರತದ ಮೇಲೆ ಅಂತೇಳಿ. ಕನ್ನಡದ ಜೈಮಿನಿ ಭಾರತದ ಕರ್ತೃ ನೋಡಿ, ಕನ್ನಡದ್ದು, ಸಂಸ್ಕೃತದಲ್ಲ. ಸಂಸ್ಕೃತದ ಜೈಮಿನಿ ಭಾರತವನ್ನು ಬರೆದಂಥವನು ಜೈಮಿನಿ ಕವಿ, ಆದರೆ ಕನ್ನಡದ ಜೈಮಿನಿ ಭಾರತವನ್ನು ಬರೆದಂಥವ್ರು ಲಕ್ಷ್ಮೀಶ ಅಂತೇಳಿ. ಕರ್ನಾಟಕ kavichuthavanachaithra ಎಂದು ಹೇಳಿಕೊಂಡ ಕವಿ ಯಾರು ಅಂತಂದರೆ ಲಕ್ಷ್ಮೀಶ ಅಂತೇಳಿ. ಕರ್ನಾಟಕ kavichuthavanachaithra ಎಂದು ಬಿರುದಾಂಕಿತ ಕವಿ ಅಂತೇಳಿ ಮತ್ತೊಂದು ಸಲ ಪ್ರಶ್ನೆ ಕೇಳಿದ್ದಾರೆ ಲಕ್ಷ್ಮೀಶ. ಲಕ್ಷ್ಮೀಶ ತನ್ನ ಕಾವ್ಯವನ್ನು ಈ ರೀತಿಯಲ್ಲೂ ಕರೆದಿದ್ದಾನೆ, ಕಾಗೆಗಳ ಕತೆ ಅಂತೇಳಿ ಆತ ತನ್ನ ಕೃತಿಗಳನ್ನ ಹಾಗೆ ಕರ್ಕೊಂಡಿದ್ದಾನೆ ಲಕ್ಷ್ಮೀ ಜೈಮಿನಿ ಭಾರತ ಕೃತಿಯನ್ನು. ಲವ ಯಾಕೆ ಕಾಗೆಗಳಂದರೆ ಅಂದರೆ ಕಿತ್ತಾಟದ ಕತೆಗಳು ಅನ್ನೋ ಲೆಕ್ಕಾಚಾರದಲ್ಲಿ ಆ ರೀತಿ ಕಾಗೆಗಳ ಕತೆ ಅಂತ ಹೇಳಿದ್ದಾರೆ. ಲವಕುಶರ ಕುಶರ ಕಾಳಗದ ಕತೆ ಈ ಕಾವ್ಯದಲ್ಲಿ ಬರುತ್ತದೆ ಅಂತಂದರೆ ಜೈಮಿನಿ ಭಾರತದಲ್ಲಿ. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾಗಿ ಚೆನ್ನಾಗಿ ನೀವು ನೋಟ್ಸ್ ಮಾಡಿಕೊಂಡು ನಾವು ಹಿಂದೆ ಏನೆಲ್ಲ ಜೈಮಿನಿ ಭಾರತದ ಬಗ್ಗೆ ವಿವರಿಸಿದ್ವಿ ಅದನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ. ಜೈಮಿನಿ ಭಾರತವು ಯಾವ ಷಟ್ಪದಿಯಲ್ಲಿ ರಚನೆಯಾಗಿದೆ ಅಂತೇಳಿ ಮತ್ತೊಂದು ಸಲ ಪ್ರಶ್ನೆಯನ್ನು ಕೇಳಿದ್ದಾರೆ. ವಾರ್ಧಕ ಷಟ್ಪದಿಯಲ್ಲಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ವಾರ್ಧಕ ಷಟ್ಪದಿ ಐದು ಐದು ಮಾತ್ರೆಗಳಿಗೆ ಒಂದೊಂದು ಗಣ ವಿಭಾಗ ಮಾಡ್ತೀವಿ. ಬೇಕಂದರೆ ಷಟ್ಪದಿ ಬಗ್ಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ನೋಡ್ಕೊಳ್ಳಿ. ಮುಂದೆ ಏನ ಪ್ರಶ್ನೆಗೆ ಹೋಗುವ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಕನ್ನಡ ಸಂಬಂಧಪಟ್ಟಾಗೆ ಎಲ್ಲ ವಿಡಿಯೋಗಳನ್ನು ವ್ಯಾಕರಣಾಧೀತವಾಗಿ, ಸಾಹಿತ್ಯ ಆಧಾರಿತವಾಗಿ ಎಲ್ಲ ಕವಿ ಕೃತಿ ಪರಿಚಯಗಳನ್ನು ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಸ್ನೇಹಿತರೆ ಮುಂದೆ ಹೋಗೋಣ ಬನ್ನಿ. ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತೇಳಿ ಸಾಕಷ್ಟು ಪ್ರಶ್ನೆಯನ್ನು ಲಕ್ಷ್ಮೀಶನ ಬಗ್ಗೆ ಕೇಳಿದ್ದಾರೆ. ನಾವಿಲ್ಲಿ ಆಪ್ಷನ್ ಕೊಟ್ಟಿಲ್ಲ, ಡೈರೆಕ್ಟಾಗಿ ಆನ್ಸರ್ ಕೊಟ್ಟಿದ್ದೀವಿ, ನೋಡ್ಕೊಳ್ಳಿ. ನಾಗಚಂದ್ರ, ಕುಮಾರವ್ಯಾಸ, ಕುಮಾರವ್ಯಾಸ ಆದಮೇಲೆ ಲಕ್ಷ್ಮೀಶ, ಲಕ್ಷ್ಮೀಶ ಆದಮೇಲೆ ಮುದ್ದಣ್ಣ ಬರ್ತಾರೆ. ಇದು ಒಂದು ಸಲ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆಯಾಗಿದೆ. ಜೊತೆಗೆ ಸ್ನೇಹಿತರೆ ನೆನ್ಪಿಟ್ಕೊಳ್ಳಿ, ಕುಮಾರವ್ಯಾಸ ಲಕ್ಷ್ಮೀಶನನ್ನು ಒಂದು ಜೋಡಿ ಅಂತ ಹೇಳಿ ಕರಿತೀವಿ. ಕುಮಾರವ್ಯಾಸ ಭಾರತ, ಲಕ್ಷ್ಮೀಶನ ಜೈಮಿನಿ ಭಾರತ ಇವೆರಡು ತುಂಬ ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು. ಹಾಗಾಗಿ ಕರ್ನಾಟಕ ಭಾರತ ಕಥಾಮಂಜರಿ ಕುಮಾರವ್ಯಾಸಂದು, ಲಕ್ಷ್ಮೀಶನ ಜೈಮಿನಿ ಭಾರತ, ಇವೆರಡು ಕೃತಿಗಳ ಬಗ್ಗೆ ಅನೇಕ ಸ್ವಾರಸ್ಯಕರ ವಿಚಾರಗಳಿದ್ದಾವೆ, ಅವುಗಳೆಲ್ಲ ತಿಳ್ಕೊಳ್ಳಿ. ಜೊತೆಗೆ ಇವೆರಡೂ ಕೂಡ ಕುಮಾರವ್ಯಾಸ, ಲಕ್ಷ್ಮೀಶ ಭಾರತ, ಲಕ್ಷ್ಮೀಶ ಇವರಿಬ್ಬರು ಕೂಡ ಚೆನ್ನಾಗಿ ಜೋಡಿ ಅಂತೇಳಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಹೇಳಿ ಮತ್ತೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಕುಮಾರವ್ಯಾಸ, ನಂಜುಂಡ ಕವಿ, ನಂಜುಂಡ ಕವಿ ಆದಮೇಲೆ ಲಕ್ಷ್ಮೀಶ ಬರ್ತಾರೆ, ಲಕ್ಷ್ಮೀಶ ಆದಮೇಲೆ ಷಡಾಕ್ಷರ ದೇವ ಬರ್ತಾರೆ. ಇದು ಮತ್ತೊಂದು ವರ್ಷದಲ್ಲಿ ಕೇಳಿರುವಂಥ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಮತ್ತೊಂದು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂದರೆ ಅದು ಸರಿಯಾದಂಥ ಆಸರ್ ಆನ್ಸರ್ ಇದು. ಭೀಮಕವಿ, ಭೀಮಕವಿ ಆದಮೇಲೆ ಲಕ್ಕಣ ದಂಡೇಶ ಬರ್ತಾರೆ, ಅದಾದಮೇಲೆ ಲಕ್ಷ್ಮೀಶ ಬರ್ತಾರೆ, ಅದಾದಮೇಲೆ ಷಡಾಕ್ಷರಿ ಬರ್ತಾರೆ. ನೆಕ್ಸ್ಟು ಇದಾದಮೇಲೆ ಕುಮಾರವ್ಯಾಸ, ಲಕ್ಕಣ ದಂಡೇಶ, ಕುಮಾರ ವಾಲ್ಮೀಕಿ, ಲಕ್ಷ್ಮೀಶ, ಹೀಗೆ ಈ ಕಾಲಾನುಕ್ರಮದಲ್ಲಿ ಅವರ ಆಳ್ವಿ ಸಾರಿ ಅವರು ಜೀವಿಸಿದಂಥ ಕಾಲದ ಆಧಾರದ ಮೇಲೂ ಕೂಡ ಸಾಕಷ್ಟು ಪ್ರಶ್ನೆಯನ್ನು ಕೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಕವಿಗಳನ್ನ ಒಂದು ಕಡೆ ನೀವು ಬರೆದಿಟ್ಕೊಂಡು ಒಂದು ಅವರ ವರ್ಷಗಳನ್ನ ಅಥವಾ ಡೇಟ್ ಆಫ್ ಬರ್ತನ್ನು ನೆನ್ಪಿಟ್ಕೊಂಡ್ರೆ ಅದ್ರ ಮೇಲೆ ಒಂದು ವಿಡಿಯೋವನ್ನು ಮುಂದೆ ಮಾಡ್ತೀನಿ. ಸದ್ಯಕ್ಕೆ ಇಷ್ಟು ವಿಚಾರಗಳನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಇದಿಷ್ಟು ಪ್ರಶ್ನೆಗಳು ಲಕ್ಷ್ಮೀಶನ ಮೇಲೆ ಕೇಳಿದ್ದಾರೆ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ತರಗತಿಗೆ ಎಲ್ಲರೂ ಕೂಡ ಕೇಳಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ, ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.